ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಮ್ಮ ದೊಡ್ಡಬಳ್ಳಾಪುರ ಘಾಟಿ ಡ್ಯಾಮಲ್ಲಿ ಒಬ್ಳು ಮಹಿಳೆ ಆ*ತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏನು ಅಂದ್ರೆ ಸ್ಥಳೀಯರು ಹೇಳ್ತಾ ಇದ್ದಾರೆ, ವರದಕ್ಷಿಣೆ ಕಿರುಕುಳ, ಸೈಟು ಕೊಡಿಸಿ ಅಂತ ಹೇಳ್ಬಿಟ್ಟು ಆ ಹುಡುಗಿಗೆ ತುಂಬಾ ಪ್ರೆಷರ್ ಹಾಕಿ ಆ ಹುಡುಗಿ ಆ*ತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣ ಅಂತ ಸ್ಥಳೀಯರು ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರ ತಂದೆ ಮತ್ತು ಅವರ ತಮ್ಮ, ನಿನಗೆ ಮಗು ಅಷ್ಟೇ ತಾನೇ ಬೇಕು, ನನ್ನ ಚಿಕ್ಕ ಮಗ ಇದ್ದಾನೆ, ಅವ್ರ ಜೊತೆ ಮಲ್ಕೋ, ನಿಂಗೆ ಮಗು ಆಗುತ್ತೆ ಅಂತ ಇವರೆಲ್ಲ ಆಚೆ ಕಡೆ ಹೋಗಿ ಅವ್ರನ್ನ ಇವರಿಬ್ಬರನ್ನ ಮನೆಗೆ ಬಿಟ್ಟು ಅವ್ರು ಹೋಗೋದಕ್ಕೆ ಇದು ಮಾಡಿದಾಗ ಆ ಹುಡುಗಿ ಭಯಪಟ್ಟು ಮಾಡಿ ಮೇಲೆ ಹೋಗ್ಬಿಟ್ಟು ಮಲ್ಕೊಂಡಿದ್ದಾಳೆ. ಎಷ್ಟೋ ಸಲ ಮಾಡಿ ಮೇಲೆ ಗಂಡ ವೇಣು, ಅವ್ರ ಮಾವ ಗೋವಿಂದಪ್ಪ, ಅವ್ರ ತಾಯಿ ಭಾರತಿ, ಮತ್ತು ಅವರ ಮೈದ ನಾರಾಯಣ ಸ್ವಾಮಿ, ಮತ್ತು ಅವ್ರ ಮಾಸ್ಟ್ರು ಚಿಕ್ಕಪ್ಪ, ಹುಡುಗ ಅವ್ರ ಚಿಕ್ಕಪ್ಪ ಮುತ್ತೇಗೌಡ, ಅವ್ರ ಮುತ್ತೇಗೌಡ ಹೆಂಡತಿ ಪಲ್ಲವಿ, ಇವರೆಲ್ಲ ಸೇರಿ ಅವ್ರು ಬಾಯ್ ಬಿಟ್ಟಾದ್ರೆ ರೂಮಲ್ಲಿ ಹಾಕೊಂಡು ಚೆನ್ನಾಗಿ ಹೊಡೆಯೋರು. ಈ ಹುಡುಗಿಗೆ ಕೊನೆಗೆ ಯಾವ ಲೆವೆಲ್ಗೆ ಹೋದ್ರು ಅಂದ್ರೆ, ಅವ್ರು ನೀವೊಂದು ವೀಡಿಯೋ ಇದೆ, ನಿಮ್ಗೆ ಶೇರ್ ಆಗಿರ್ಬೋದು. ಆ ಊಟ ಮಾಡೋದಕ್ಕೂ ಆ ಹುಡುಗಿ ಸ್ವಂತ ಮಾಡ್ಕೊಂಡು ತಿಂದ್ರೆ ಊಟ ಮಾಡೋದಕ್ಕಿದ್ರೆ ಒಂದ್ಸಲ ವಿಷ ಹಾಕೋದಕ್ಕೂ ಇವರು ಟ್ರೈ ಮಾಡಿದ್ರಂತೆ. ಮತ್ತೆ ಅವರು ಮೊಬೈಲ್ ಆನ್ ಮಾಡಿಕೊಂಡು ನಾನು ಸತ್ತೋಗ್ತಾ ಇದ್ದೀನಿ, ಸತ್ತೋಗ್ತಾ ಇದ್ದೀನಿ ಅಂದ್ಬಿಟ್ಟು ವೀಡಿಯೋ ಮಾಡು ಅಂತ ಹೇಳ್ಬಿಟ್ಟು ಹೊಡೆಯೋರಂತೆ. ಅವ್ರ ಹುಡುಗಿ ಯಾವಾಗ ಒಪ್ಪಲಿಲ್ವೋ ಚೆನ್ನಾಗಿ ಹೊಡೆದ್ಬಿಟ್ಟು ಊಟ ಕೊಡ್ದಿರ ಹಿಂಸೆ ಕೊಡೋರಂತೆ. ಇಷ್ಟೆಲ್ಲ ಹಿಂಸೆ ಅನುಭವಿಸಿದ್ದಾರೆ. ಇದು ಹೆಂಗೆ ಬಂದು ಇಷ್ಟು ದೂರ ಅಂದ್ಬಿಟ್ಟು ಮೋಸ್ಟ್ಲಿ ಅವ್ರು ಯಾರೋ ಕೊಲೆ ಮಾಡಿ ತಂದು ಇಲ್ಲಿ ಬಂದು ಇಲ್ಲ ಏನೋ ಹೇಳ್ಕೊಂಡು ಕರ್ಕೊಂಬಂದು ಇಲ್ಲಿ ತಳ್ಳಿರ್ಬೋದು ನೀರಿಗೆ ಅನ್ನೋ ಒಂದು ಅನುಮಾನ ಇದೆ. ಅದು ಪೊಲೀಸ್ ತನಿಖೆಯಿಂದ ಗೊತ್ತಾಗ್ಬೇಕು.
ಸರ್, ಈಗ ಸೈಟ್ ವಿಚಾರಕ್ಕೆ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ, ಸೈಟ್ ಕೊಟ್ಟಿಲ್ಲ ಅಂತ ಕಿರುಕುಳ ಕೊಡ್ತಿದ್ದಾರೆ ಅಂತ.
ಅವು ಯಾವಾಗ
ಮಾತುಕತೆಯಲ್ಲಿ ಏನಾದ್ರು ಸೈಟ್ ಕೊಡ್ತೀವಿ ಅಂತ ಮಾತುಕತೆ ಆಗಿತ್ತಾ?
ನಾವು ಯಾವುದೇ ಇದರಲ್ಲಿ ಮಾತುಕತೆಯಲ್ಲಿ ಸೈಟ್ ವಿಷಯನೇ ಬಂದಿರಲಿಲ್ಲ. ನಾವು ಬರೀ ಸ್ವಲ್ಪ ನಮ್ಮ ಮಾವರು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಂತೆ, ಆ ದುಡ್ಡು ಕೊಟ್ಟಿದ್ದಾರೆ. ಅದಾದಮೇಲೆ ಎಕ್ಸ್ಟ್ರಾ 5 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ರಂತೆ. ಆ ವಿಷಯ ನನಗೆ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು.
ಅವರು ಅತ್ತೆ ಮಾವಂದೇ ಟಾರ್ಚರ್, ಅತ್ತೆ ಮಾವ ಅವ್ರ್ಯಾರೋ ಮೇಷ್ಟ್ರಂತೆ ಅವ್ರದ್ದೇ.
ಕಳಿಸಿದ್ವಿ, ಹೌದು ಹೌದು, ಕೆಲ್ಸಕ್ಕೆ ಕಳಿಸಿದ್ವಿ, ಸರೋಗ್ತಾಳೆ.
ಹ್ಞೂ, ಆವತ್ತು ನಾವು ಹೋಗಿ ಮನೆಗೆಲ್ಲ ಹೇಳ್ಬಿಟ್ಟು ಬಂದ್ವಿ, ಹಿಂಗೆಲ್ಲ ಮಾಡಬಾರ್ದಮ್ಮ ಅಂತ. ಅವಳು ನಾಚಿಕೆ ಬಿದ್ದು ಗಂಡನ ಮನೆ ಬಿಟ್ಟು ಹೋಗ್ಬಾರ್ದು ಅಂತ ನಾಚಿಕೆ ಬಿದ್ದು ಬಿದ್ದು ಇವಾಗ ಅಳ್ಳಕ್ಕೆ ಹೋಗ್ತಾಳೆ.
ಇದು ಹಿಂಗೆ ಆ*ತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಏನಾರು ಹೇಳಿದ್ರ?
ಇಲ್ಲ ಇಲ್ಲ, ಹಂಗೆ ಇಲ್ಲ.
ಈಗ ಇಲ್ಲಿ ಬಂದು ಆ*ತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಏನ್ ಕೊಲೆ ಅಂತೀರಾ ಆ*ತ್ಮಹತ್ಯೆ ಅಂತೀರಾ ಇದನ್ನ?
ಏನ್ ಗೊತ್ತಿಲ್ಲ.
ಅವರಿಂದಾನೇ ಸರ್, ಏನೇ ಆಗಿದ್ರು ಅವರೇ ಕಾರಣ ಆಗಿದ್ದು.
ಅವನೇ ಸಾಯಿಸಿರೋದು, ಅವನಿಂದ ನಾನು ಚೆನ್ನಾಗಿದ್ರು ಮನೆ ನಾವು ಬದುಕ್ಬೇಕು, ಹಿಂಗೆ ಬಾಳ್ಬೇಕು ಅಂದ್ರೆ ಆಯ್ತಮ್ಮ ಮಾಡ್ಕೊಂಡಿರೋಣ ಅಂತ. ಇವ್ರು ಆ ನನ್ನ ಮಗನಿಂದನೇ ಇವಾಗ ಹೆಂಗನ್ನ ಅವಾಗ ಶುಕ್ರವಾರ ನಡೆದಿರೋದು ಇದು, ಶನಿವಾರ ಬಂದು ಹಿಂಗೆ ಮಾಡ್ಕೊಂಡಿರೋದು.
ಅವನೇ ಕರ್ಕೊಂಡ್ಬಂದಿದ್ದ.
ಕಿರುಕುಳ ಕೊಡ್ತಿದ್ರು ಅಂತಿದ್ರಲ್ಲ, ನಿಮಗೆಲ್ಲ ಏನಾದ್ರು ಹೇಳಿದ್ರ?
ಹ್ಞೂ, ಇಲ್ಲ ಸರ್, ಹ್ಞೂ, ಅದೆಲ್ಲ ಹೇಳಿದ್ರು, ಗೊತ್ತಾಗಿದ್ದು.
ಕಿರುಕುಳ ಕೊಡೋದೆಲ್ಲ ಹೇಳಿದ್ಲು ಸರ್. ಅದು ಆಮೇಲೆ ಇತ್ತೀಚೆಗೆ ನಮಗೆಲ್ಲ ಗೊತ್ತಾದ್ಮೇಲೆ ನಾವು FIR ಮಾಡಿಸಿ
ನಾವೆಲ್ಲ ಒಂದು ವಾರ ಅವ್ರ ಮನೆಗೆ ಹೋಗಿ ಹೋಗಿ 3 ದಿವ್ಸಕ್ಕೆ 4 ದಿವ್ಸಕ್ಕೆ ಎಲ್ಲ ಹೇಳಿ ಬುದ್ಧಿ ಹೇಳಿ ಬಂದ್ವಿ. ಅವಳು ಮನೆ ಬಿಟ್ಟು ಬರಬಾರ್ದು, ಗಂಡನ ಮನೆ ಬಿಟ್ಟು ಹೋಗ್ಬಾರ್ದು.
ಊಟಕ್ಕೂ ವಿಷ ಹಾಕಕ್ ಹೋಗ್ತಿದ್ರಂತೆ ಸರ್.
ನಿಮ್ಮ ಹೆಸರು?
ಟಾರ್ಚರ್ ಕೊಡ್ತಾವ್ರೆ, ಹೊಡಿತಾವ್ರೆ, ವರದಕ್ಷಿಣೆ ತಗೋಬಾ ಅಂತ ಹೇಳ್ತಾರೆ. ನೀವು ವರದಕ್ಷಿಣೆ ತಗೊಬಂದ್ರೆ ಸಂಸಾರ ಮಾಡ್ತೀನಿ, ಇಲ್ಲಾಂದ್ರೆ ಸಂಸಾರ ಮಾಡಲ್ಲ ಅಂತ ಎಲ್ಲ ಹೇಳಿದ್ರಂತೆ. ಆಮೇಲೆ ಅಲ್ಗೂ ಅವಳು ಬ್ರಾಸ್ಲೆಟ್ ಎಲ್ಲ ಕೊಡಿಸಿದ್ದಾಳೆ, ಎಲ್ಲ ಹಾಕಿ ಚೆನ್ನಾಗಿ ತುಳ್ದಾಕ್ಬಿಟ್ಟಿದ್ರು. ಯಾರೋ ಅಕ್ಕಪಕ್ಕದವ್ರು ಬಂದು ಬಿಡಿಸಿದ್ರಂತೆ.
ಈಗ ಮುತ್ತೇಗೌಡ ಅನ್ನೋರು ಮಗು ಬೇಕು ಅಂದರೆ ಅಲ್ಲಿರು ಇಲ್ಲಿರು ಅಂತ ಹೇಳಿ.
ಹಾಂ, ಹೌದು ಸರ್, ಹೌದು ಸರ್. ಅದೆಲ್ಲ ನಮ್ಮ ಹತ್ರ ಹೇಳ್ಕೊಂಡಿರ್ಲಿಲ್ಲ. ಆಮೇಲಕ್ಕೆ ನಮ್ಗೆ ಗೊತ್ತಾಗಿದ್ದು. ನಿಮ್ಮ ಮಗು ಬೇಕು ಅಂತ ಹೇಳಿದ್ರೆ ನಿಮ್ಮ ಮೈದ್ನ ಇದ್ದಾನಲ್ವಾ, ಅವನ ಜೊತೆ ಸಂಸಾರ, ನಿಮ್ಗೇನು ಒಟ್ನಲ್ಲಿ ಮಗು ಬೇಕು ತಾನೆ, ಯಾರಾದರೆ ಏನು ನಿಮ್ಗೆ ಮಗು ಕೊಟ್ಟರೆ ಸಾಕಲ್ವಾ ಅನ್ನೋ ರೀತಿ ಇದು ಮಾಡಿ ಚೆನ್ನಾಗಿ ಇಟ್ಕೊಂಡು ಬೀದಿಯಲ್ಲೇ ಇಟ್ಕೊಂಡು ಎಲ್ಲ ಹೊಡೆದ್ರಂತೆ.
ಏನು ಅಂದ್ರೆ ಆತ್ಮಹತ್ಯೆ ಅನ್ನೋದು ಮಹಾಪಾಪ, ಆತ್ಮಹತ್ಯೆ ಮಾಡ್ಕೋಬಾರ್ದು, ಅದನ್ನ ಎದುರಿಸ್ಬೇಕು. ಕಾನೂನಿದೆ, ಪೊಲೀಸ್ ಇದೆ, ಎಲ್ಲ ಇದೆ. ಆತ್ಮಹತ್ಯೆಯಿಂದ ನಮಗೆ ಪರಿಹಾರ ಸಿಗಲ್ಲ ಸಮಸ್ಯೆಗೆ. ಆತ್ಮಹತ್ಯೆ ಮಾಡ್ಕೋಬೇಡಿ. ಇನ್ನೊಂದು, ಮನುಷ್ಯ ಜನ್ಮ ಅನ್ನೋದು ಕೂಡ ತುಂಬಾ ಕಷ್ಟದಿಂದ ಸಿಗೋದು. 84 ಲಕ್ಷ ಜೀವಿಗಳಾದ್ಮೇಲೆ ಮನುಷ್ಯ ಜನ್ಮ ಸಿಗೋದು. ನೀವು ಈ ಜನ್ಮನ ವ್ಯರ್ಥ ಮಾಡ್ಕೋಬೇಡಿ. ಈ ತರ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಾನೇ ಅಲ್ಲ, ನಾವು ಎಲ್ಲ ನಮ್ಮ ಮಠಕ್ಕೆ ಹೋದಾಗ ಸನ್ಯಾಸಿಗಳು, ತಿರ್ಗಾ ಋಷಿಮುನಿಗಳು ಅವರೆಲ್ಲ ಹೇಳೋದು ಇದೇನೆ, ಆತ್ಮಹತ್ಯೆ ಮಹಾಪಾಪ ಅಂದ್ಬಿಟ್ಟು. ನೋಡಿ, ಇಲ್ಲಿ ಘಾಟಿ ಡ್ಯಾಮ್ ಮುಂದೆ ಈ ತರ ಒಂದು ಘಟನೆ ನಡೆದು ಹೋಗಿದೆ. ಇದು ಎಲ್ರಿಗೂ ಪಾಠ ಆಗ್ಲಿ, ಮುಂದಕ್ಕೆ ಆತ್ಮಹತ್ಯೆ ಮಾಡ್ಕೋಬೇಡಿ, ಆ ಸಮಸ್ಯೆನ ಎದುರಿಸಿ. ಆ ವಿಷಯಗಳಿಗೇನಲ್ಲಿ ಆ ರೀತಿ ಮನಸ್ಥಿತಿ ಇರ್ತೈತೆ. ಒಂದೆರಡು ದಿನ ಕಳೆದ್ಮೇಲೆ ಆ ನಿಮ್ಮ ಮೆಂಟಾಲಿಟಿನೇ ಹೋಗ್ಬಿಡ್ತಿದೆ, ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋ ಮೆಂಟಾಲಿಟಿನೇ ಹೋಗ್ಬಿಡ್ತಿದೆ. ದಯವಿಟ್ಟು ಯಾರು ಆತ್ಮಹತ್ಯೆ ಮಾಡ್ಕೋಬೇಡಿ ಅಂತ ಹೇಳ್ತಾ ನಾನು ಎರಡು ಮಾತು.